Shivamogga ಸಂಸದ ಬಿವೈ ರಾಘವೇಂದ್ರ ಗೋಲಿ ಆಟ, ಬುಗುರಿ ಆಟ ಆಡಿಕೊಂಡು ಕುಳಿತು ಬಿಟ್ಟಿದ್ದಾರೆ ಅನ್ಸುತ್ತೆ. ಅವರಿಗೆ ಜನರ ಸಮಸ್ಯೆಯ ಅರಿವೇ ಇಲ್ಲ. ಶರಾವತಿ ಸಂತ್ರಸ್ತ ಸಮಸ್ಯೆಯನ್ನ ಒತ್ತಡ ಹೆಚ್ಚಾದಾಗ ಕೇವಲ ಒಂದೇ ಒಂದು ಬಾರಿ ಸಂಸತ್ತಿನಲ್ಲಿ ಪ್ರಸ್ತಾಪಿಸಿದ್ದಾರೆ. ರಾಜ್ಯಕ್ಕೆ ಜಿಎಸ್ಟಿ ಹಂಚಿಕೆ ತರುವಂತಹ ಪ್ರಯತ್ನ ಮಾಡದೆ ಜಾತಿ ಧರ್ಮದ ಭಾವನಾತ್ಮಕ ಮಾತುಗಳಿಂದ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಎಂಬುದು ಆರೋಪ ಕೇಳಿ ಬರ್ತಾ ಇದೆ. ಖೇಲೋ ಇಂಡಿಯಾ ಹೆಸರಿನಲ್ಲಿ ದೆಹಲಿಗೆ ಹೋಗಿ ಕೇಂದ್ರ ಮಂತ್ರಿಗಳ ಪಕ್ಕದಲ್ಲಿ ನಿಂತು ಫೋಟೋ ತೆಗೆಯೋದು ಸಂಸದರ ಸಾಧನೆ ಎಂದು ವಿರೋಧ ಪಕ್ಷ ಕಿಡಿಕಾರ್ತಾ ಇದೆ. ಚುನಾವಣೆಯಲ್ಲಿ ಓಟು ಕಳ್ಳತನದ ಬಗ್ಗೆ ಸಂಸದರು ಒಂದೇ ಬಾರಿಯೂ ಮಾತನಾಡಿಲ್ಲ. ಬಿಜೆಪಿಯವರಿಗೆ ರಾಹುಲ್ ಗಾಂಧಿ ಅವರನ್ನ ಮಾತ್ರ ಟೀಕಿಸೋದು ಗೊತ್ತು, ಆದರೆ ದೇಶಕ್ಕಾಗಿ ತಮ್ಮ ಅಜ್ಜಿ ಮತ್ತು ತಂದೆಯನ್ನ ಕಳೆದುಕೊಂಡಂತಹ ರಾಹುಲ್ ಗಾಂಧಿ ಅವರು ಸದಾ ಸಾಮಾನ್ಯ ಜನರೊಂದಿಗೆ ನಿಂತಿದ್ದಾರೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಜನರಿಗಾಗಿಯೇ ಯಾತ್ರೆಯನ್ನ ಮಾಡಿದ್ದು ಬಿಜೆಪಿ ಅವರಿಗೆ ಕಾಣಿಸ್ತಾ ಇಲ್ಲ. ಬಿಜೆಪಿ ಓಟು ಕಳ್ಳರು, ಜನರ ಬಗ್ಗೆ ಮಾತನಾಡೋದು ಬೇಡ ಎಂದು ಕಿಡಿಕಾರಿದ್ದಾರೆ.
ಅವ್ರನ್ನ ಕಳ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಪಪ್ಪು ಅಂತ ಕರೆದ್ರು ಅವ್ರನ್ನ ನಲ್ಲಿ, ಯಾಕಂದ್ರೆ ಈ ಕಡೆ ಭಾಗದಲ್ಲಿ ಒಂದು ದಿವಸ ಈ ಸಂಸದರು ಮಾತಾಡಿಲ್ಲ. ಇಲ್ಲಿ ಬಂದ್ಬಿಟ್ಟು ಗೋಲಿ ಆಟ ಬುಗುರಿ ಆಟ ಮಾಡ್ಕಿಂತ ಕುತ್ಕೊಳ್ಳೋದು ಇವನು ಎಷ್ಟು ಎಷ್ಟು ಲೋ ಲೆವೆಲ್ ಇರ್ಬೇಕು ಹೇಳಿ. ಟ್ಯಾಕ್ಸ್ ಕಲೆಕ್ಷನ್ಸ್ ಕೊಡ್ ಬರ್ತದೆ ನಮಗೆ, ಟ್ಯಾಕ್ಸ್ ಕಲೆಕ್ಷನ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡ್ತೀವಿ GST ಅನ್ನ. ಇದ್ರ ಬಗ್ಗೆ ಯಾರಾದ್ರೂ ಚರ್ಚೆ ಮಾಡಿದ್ರೆ, ಅದಕ್ಕೆ ನಾನು ಮೊನ್ನೆ ಲಾಸ್ಟ್ ಟೈಮ್ ಹೇಳಿದೆ, ನಾವು ಅಡಿಕೆಯಿಂದ ಈಗ ನೀವೇನ್ ಸೆಸ್ ಕೊಡ್ತಾ ಅದೇ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಅಡಿಕೆಗೆ ಎಷ್ಟು ಕೊಡ್ತಾ ಇದ್ದೀರಾ ನೀವು, ಅದನ್ನು ವಾಪಸ್ ತಂದ್ರೇನೆ ಸಾಕು ನಮಗೆ. ಇವ್ರು ಕುತ್ಕೊಂಡು ಖೇಲೋ ಇಂಡಿಯಾ ಮಾಡೋದು, ಡೆಲ್ಲಿಗೆ ಹೋಗೋದು, ಯಾರ್ದ ಹತ್ರ ಒಂದು ಮಿನಿಸ್ಟರ್ ಹತ್ರ ಫೋಟೋ ಹೊಡ್ಸ್ಕೊಳೋದು, ಕಳ್ಸೋದಪ್ಪ. ಯಾಕೆ ಓಟ್ ಕದ್ದಿರೋದ್ರ ಬಗ್ಗೆ ಯಾವನಾರು ಮಾತಾಡ್ತಾನಂತ ಇವನು? ರಾಹುಲ್ ಗಾಂಧಿ ಅವ್ರನ್ನ ಎಷ್ಟು ಎಷ್ಟು ಕೀಳ್ಮಟ್ಟಕ್ಕೆ ಇವರು ಬಿಜೆಪಿ ಅವ್ರು ಮಾತಾಡಿದ್ರು ಅಂದ್ರೆ, ಇವತ್ತು ನಾವು ಧೈರ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆ ಯಪ್ಪ ಅಜ್ಜಿನ ಕಳ್ಕೊಂಡ ಈ ದೇಶಕ್ಕೆ, ಅವ್ರ ತಂದೆಯವ್ರನ್ನ ಕರ್ಕೊಂಡ್ರು. ನಮ್ಮ ದೇಶದಲ್ಲಿ ಆಗಿರ್ಬೋದು, ಅದು ಬೇರೆ ಪ್ರಶ್ನೆ. ಅಷ್ಟು ಕಷ್ಟ ಅಲ್ಲ, ಅಷ್ಟು ಈಸಿ ಅಲ್ಲ ಯಾರನ್ನೋ ಕಳ್ಕೊಳ್ಳೋದು, ಹೆತ್ತವ್ರನ್ನ ಕಳ್ಕೊಳ್ಳೋದು. ಯಾರೋ ಹೆತ್ತಿರ್ತಾರೆ, ಅವ್ರನ್ನ ಕಳ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಪಪ್ಪು ಅಂತ ಕರೆದ್ರು ಅವ್ರನ್ನ. ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡೆದ್ರು. ಈಗ ಓಟು ಚೋರಿ ಹೋಗ್ತಾ ಇದೆ ಅಂತ ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಜನರು ಅವ್ರನ್ನ ಅವ್ರ ಪರವಾಗಿ ನಿಂತಿದ್ದಾರೆ ಅಂದ್ರೆ, ಸಾಮಾನ್ಯ ಜನರಿದ್ದಾರೆ, ತಿಳ್ಕೊಳ್ಬೇಕಾಗತ್ತೆ. ಈಗ ಬಿಜೆಪಿಯವ್ರದ್ದು ಢೋಂಗಿ ಐತಲ್ಲ, ಇನ್ನು ಹೆಂಗ್ ಬೀಳುತ್ತೆ, ಜನರು ಯಾವ ರೀತಿ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ ಅಂತೇಳಿ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದ್ರೆ ಈ ಕಡೆ ಭಾಗದಲ್ಲಿ.